ನಮಸ್ಕಾರ ಸ್ನೇಹಿತರೆ, ಆಪರೇಷನ್ ಸಕ್ಸಸ್ ಆದರೂ ಪ್ಲ್ಯಾನ್ ಫೇಲ್ ಆಗಿದೆ. ಟ್ರಂಪ್ಗೆ ಬಿಗ್ ಶಾಕ್ ಅಂತಾನೆ ಹೇಳಬಹುದು. ಹೌದು ಸ್ನೇಹಿತರೆ, ಇನ್ನೇನು ಮಡುರನ್ನ ನಾವು ಎತ್ತಾಕೊಂಡು ಬಂದ್ವಿ, ದಾರಿ ಕ್ಲಿಯರ್ ಆಯಿತು. ಇನ್ನೇನು ನಾವು ಆಯಿಲನ್ನು ತೋಡಿ ತೋಡಿ ಅಗಿಯೋದೇ, ಮಾರಾಟ ಮಾಡೋದೇ, ದುಡ್ಡನ್ನು ಗಳಿಸೋದೇ ಅಂತ ಟ್ರಂಪ್ ಕಾಯ್ತಾ ಇದ್ದ. ಆದರೆ ಟ್ರಂಪ್ಗೆ ಬಿಗ್ ಶಾಕನ್ನು ಕೊಟ್ಟಿರೋದು ಆಯಿಲ್ ಕಂಪನಿಗಳೇ. ಹೌದು, ಯಾರನ್ನ ನಂಬ್ಕೊಂಡು ಕುಂತಿದ್ದೋ ಅವರೇ ಈಗ ಕೈಯನ್ನ ಬಿಟ್ಬಿಟ್ಟಿದ್ದಾರೆ. ಆಯಿಲನ್ನೇ ನಂಬಿ ವೆನೆಜುವೆಲಾವನ್ನೇ ಕೈಯಲ್ಲಿ ಮುಷ್ಟಿಯಲ್ಲಿ ಹಿಡ್ಕೊಂಡ ಟ್ರಂಪ್ಗೆ ಅಮೆರಿಕದ ಆಯಿಲ್ ಕಂಪನಿಗಳೇ ಕೈಯನ್ನ ಬಿಟ್ಬಿಡ್ತಾ ಇದ್ದಾವೆ. ಹೌದು, ಎಕ್ಸಾನ್ ಮೊಬೈಲ್, ಅದೇ ರೀತಿಯಾಗಿ ಚೆವ್ರಾನ್ ಅಂತಹ ಕಂಪನಿಗಳು ಈ ವೆನೆಜುವೆಲಾದ ಆಯಿಲು ಬೇಡ, ಅವರ ಸಹವಾಸನೇ ಬೇಡ ಅಂತ ಕೈಯನ್ನ ಚೆಲ್ಲಿ ದೂರ ಹೋಗ್ತಿದ್ದಾರೆ. ಈ ಅಮೆರಿಕಾದ ಟ್ರಂಪ್ ಇದಾನಲ್ವ, ಬನ್ರಿ, ಯಾಕೆ ಬೇಡ ಅಂತಿದ್ದೀರಾ, ನಿಮ್ಮದೇ ಇದೆ, ಸೊ ತೆಗೆದುಕೊಳ್ಳಿ, ಅಗೀರಿ, ಆಯಿಲನ್ನು ತೆಗೀರಿ, ಮಾರಾಟ ಮಾಡ್ರಿ ಅಂತ ಕೇಳ್ಕೊಳ್ತಾ ಇದ್ದಾನೆ. ಹೀಗೆ ಅಮೆರಿಕದ ಅಧ್ಯಕ್ಷನೇ ದಾರಿ ಮಾಡಿ ಕೊಡ್ತಾ ಇದ್ರು ಈ ಕಂಪನಿಗಳು ಮುಂದೆ ಬರ್ತಾ ಇಲ್ಲ. ಯಾತಕ್ಕೆ? ಟ್ರಂಪ್ನ ಮಾಸ್ಟರ್ ಪ್ಲಾನ್ ಎಲ್ಲಿ ಎಡವಿತು? ಯಾಕೆ ಈ ಆಯಿಲನ್ನು ಬೇಡ ಅಂತಿದ್ದಾವೆ ಕಂಪನಿಗಳು? ಯಾಕೆ ಅಗಿತಾ ಇಲ್ಲ? ಟ್ರಂಪೇ ಖುದ್ದಾಗಿ ಹೇಳಿದ್ರು ಈ ಆಯಿಲನ್ನು ಅಗಿದು ಮಾರಾಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಆಯಿಲನ್ನು ಟಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇಡೀ ದೇಶವೇ ಕೈಯಲ್ಲಿ ಸಿಕ್ಕಿದೆ, ಆಯಿಲ್ ಸಿಕ್ಕಂಗೆ ಅಲ್ವಾ? ಹಾಗಾದ್ರೆ ಆಯಿಲನ್ನು ತೆಗಿಲಿಕ್ಕೆ ಯಾಕೆ ಹಿಂಜರಿತಾ ಇದ್ದಾವೆ? ಈ ಎಲ್ಲ ಡೀಟೇಲ್ಸನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಇಲ್ಲಿ ಒಂದಂತರೂ ಸತ್ಯ, ಟ್ರಂಪ್ ಆಯಿಲ್ ಮಾರ್ಕೆಟ್ ಮೇಲೆ ತನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದು, ಆಯಿಲ್ ಮಾರ್ಕೆಟನ್ನು ತಾನೇ ಚಲಾಯಿಸೋದು. ಸೊ ಹೀಗಾಗಿ ಬಹಿರಂಗವಾಗಿಯೇ ಈ ತೈಲವನ್ನು ಅಗಿಯುವಂತಹ ಕಂಪನಿಗಳಿಗೆ ಹೇಳ್ತಾನೆ ಬಹಿರಂಗವಾಗಿ, ಹೋಗ್ರಿ ನಮ್ಮದೇ ಇದೆ, ಆಯಿಲ್ ತೆಗೀರಿ ಅಂತ. ಎಕ್ಸಾನ್ ಕಂಪನಿಗಳು, ಚೆವ್ರಾನ್ ಕಂಪನಿಗಳು, ಕೊನೋಲಾ ಫಿಲಿಪ್ಸ್ ಅಂತಹ ಕಂಪನಿಗಳು ಈ ಆಯಿಲನ್ನು ಬೇಡ ಅಂತಿದ್ದಾರೆ. ಇಡೀ ವಿಶ್ವದಲ್ಲಿನ ಹೈಯೆಸ್ಟ್ ತೈಲ ಇಲ್ಲಿದೆ. ಸೊ ತೆಗೆಯೋದು, ಮಾರಾಟ ಮಾಡೋದು ಅಂತ ಕುಂತಿರುವಂತಹ ಟ್ರಂಪ್ಗೆ ಕೈ ಬಿಟ್ಬಿಟ್ಟಿದ್ದಾವೆ. ಸಾಮಾನ್ಯವಾಗಿ ಇಂತಹ ಆಫರ್ಗಳು ಯಾವುದೇ ಕಂಪನಿಗೆ ಸಿಕ್ಕರೂ ಯಾವ ಕಂಪನಿಗಳು ಬಿಡೋದಿಲ್ಲ. ಅವು ಹಾರಿದ ಹಾಗೆ ಈ ಆಯಿಲನ್ನು ಅಗಿದು ಒಗಿದ ಇಡ್ ಒಗೆದು ಬಿಡ್ತಾ ಇದ್ವು. ಆದರೆ ಈ ಕಂಪನಿಗಳು ಈ ಆಯಿಲನ್ನು ಬೇಡ ಅಂತಿರೋದಾದ್ರೂ ಯಾಕೆ? ಈ ಇಷ್ಟು ಒಂದು ವಿಶ್ವದಲ್ಲಿನೇ ಆಯಿಲ್ ಹೆಚ್ಚಾಗಿರುವಂತಹ ದೇಶವೇ ಕೈಯಲ್ಲಿ ಸಿಕ್ಕರೂ ಆಯಿಲನ್ನು ಅಗಿಲಿಕ್ಕೆ ಈ ಕಂಪನಿಗಳು ಮುಂದಾಗ್ತಾ ಇಲ್ಲ. ಇದಕ್ಕೇನಾದರೂ ಮುಖ್ಯವಾದ ಕಾರಣ ಇದ್ದೇ ಇರಬೇಕಲ್ವಾ? ಖಂಡಿತವಾಗ್ಲೂ ಇದೆ. ಇಲ್ಲಿ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ಟ್ರಂಪ್ ಸರ್ಕಾರ ಇದೆ ಅಲ್ವಾ, ಈ ಆಪರೇಷನ್ ಮಾಡೋಕ್ಕಿಂತ ಮುಂಚೆ, ಅಂದ್ರೆ ಮಡುರೋನನ್ನ ಎತ್ತಾಕೊಂಡು ಕಾಲರ್ ಹಿಡ್ಕೊಂಡು ಎತ್ತಾಕೊಂಡು ಬರ್ತಾನಲ್ವಾ, ಅದಕ್ಕಿಂತ ಮುಂಚೆ ಈ ಆಯಿಲ್ ಕಂಪನಿಗಳ ಜೊತೆಗೆ ಚರ್ಚೆನೇ ಮಾಡಿಲ್ವಂತೆ. ಹಾಗಾದ್ರೆ ಚರ್ಚೆ ಮಾಡಿಲ್ಲ ಅಂದ್ರೆ ಈ ಕಂಪನಿಗಳು ಆಯಿಲ್ ತೆಗೆದು ಬಿಟ್ಬಿಡ್ತಾವ? ಇದೊಂದೇ ಕಾರಣ ಅಲ್ಲ ಕಣ್ರಿ, ಇದಕ್ಕಿಂತ ಮೇಜರ್ ಆದಂತಹ ಕಾರಣ ಕೂಡ ಇದೆ. ವೆನೆಜುವೆಲಾದಲ್ಲಿ ಎಷ್ಟು ಆಯಿಲ್ ಇದೆ ಅಂದ್ರೆ ಸೌದಿ ಅರೇಬಿಯಾ ಈ ಆಯಿಲ್ ಇಂದಾನೇ ಶ್ರೀಮಂತರಾಗಿರ್ತಕ್ಕಂಥದ್ದು.
ಈ ವೆನೆಜುಲಾದಲ್ಲಿ ಇದ್ದಿರ್ತಕ್ಕಂತಹ ಆಯಿಲನ್ನು ಏನಾದರೂ ಮಾರಾಟ ಮಾಡಿದ್ರೆ ಪ್ರತಿಯೊಬ್ಬ ಪ್ರಜೆನೂ ಕೂಡ ಬಿಲಿಯನರ್ ಆಗ್ತಾರ, ಇಡೀ ವಿಶ್ವದಲ್ಲಿನೇ ಶ್ರೀಮಂತ ರಾಷ್ಟ್ರ ಆಗಬಹುದು. ಸೊ ಮೂರ್ನೂರ ಮೂರಕ್ಕಿಂತ ಹೆಚ್ಚಿನ ಬಿಲಿಯನ್ ಅಷ್ಟು ಬ್ಯಾರಲ್ ಅಷ್ಟು ಆಯಿಲ್ ಇದೆ ಅಲ್ಲಿ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ವೆನೆಜುವೆಲಾ ಈ ಆಯಿಲ್ದಿಂದನೇ ಭೂಮಿ ಮೇಲಿರುವಂತಹ ಸ್ವರ್ಗ ಆಗಬೇಕಾಗಿತ್ತು. ಆದರೆ ಇಲ್ಯಾಕೆ ಇಷ್ಟು ಬಡವರಿದ್ದಾರೆ? ಹೌದು ಸ್ನೇಹಿತರೆ, ನೂರರಲ್ಲಿ ಐವತ್ತಾರು ಪರ್ಸೆಂಟಷ್ಟು ಜನ ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರೆ. ಹಾಗಾದ್ರೆ ತೈಲವನ್ನ ತೆಗೆದು ಅಗೆದು ಮಾರಾಟ ಮಾಡಿ ಶ್ರೀಮಂತರಾಗಬೇಕಾಗಿತ್ತಲ್ವಾ? ಈ ಪ್ರಶ್ನೆ ಉಂಟಾಗುತ್ತೆ. ಈ ಒಂದು ಸಮಸ್ಯೆಗೋಸ್ಕರನೇ ಈ ಕಂಪನಿಗಳು ಮುಂದೆ ಬರ್ತಾ ಇಲ್ಲ, ಯಾಕೆ ಹಿಂದೇಟ್ ಹಾಕ್ತಾ ಇದ್ದಾವೆ? ಇದೇ ಮೇಜರ್ ಆದಂತಹ ಕಾರಣ, ಟೆಕ್ನಿಕಲ್ ಇಶ್ಯೂ. ಹೌದು ಸ್ನೇಹಿತರೆ, ತೆಗೆಯೋದು ಮಾರ ಒಂದು ಕಷ್ಟ, ಹಾಗೆ ಮಾರಾಟ ಮಾಡೋದು ಕೂಡ ಕಷ್ಟ ಆಗಿದೆ ಅಂತೆ. ಯಾಕೆ ಅಂದರೆ ಸಾಮಾನ್ಯವಾಗಿ ಸೌದಿ ಅರೇಬಿಯಲ್ಲಿ ತಿಳಿ ಆಯಿಲ್ ಇರುತ್ತೆ, ಡೈರೆಕ್ಟಾಗಿ ಅಗದ್ರೆ ಆಯಿಲ್ ಹೇಗೆ ಬರುತ್ತೋ ಅದನ್ನು ಶುದ್ಧಪಡಿಸಿದ್ರೆ ಸಾಕು, ಮುಗಿದೋಯ್ತು. ಆದರೆ ಈ ವೆನೆಜುವೆಲಾದಲ್ಲಿ ಆಯಿಲನ್ನು ಯಾವ ರೀತಿಯಾಗಿ ತೆಗಿಬೇಕು, ಆಯಿಲ್ ಯಾವ ರೀತಿಯಾಗಿ ಇದೆ ಅಂದರೆ, ಈಗ ಸಾಮಾನ್ಯವಾಗಿ ಜೇನುತುಪ್ಪ ನಾವು ಕರಿತೀವಿ, ಅದೇ ರೀತಿಯಾಗಿ ಈ ಡಾಂಬರ್ ಇರತ್ತಲ್ವ ಪೂರ್ತಿಯಾಗಿ ಗಟ್ಟಿ, ಆ ರೀತಿಯಾಗಿ ಆಯಿಲ್ ಅಲ್ಲಿಂದ ಹೊರಬರುತ್ತೆ. ಈ ಸೌದಿ ಅರೇಬಿಯಾ ಆಯಿಲ್ ಆಗಿರಲಿ ಅಥವಾ ಅಮೇರಿಕಾ ಆಯಿಲ್ ಆಗಿರಲಿ, ಸಾಮಾನ್ಯವಾಗಿ ಅವುಗಳನ್ನು ಮೇಲೆ ಎತ್ತಲಿಕ್ಕೆ ಪೈಪ್ಗಳಲ್ಲಿ ಸಾಮಾನ್ಯವಾಗಿ ಅವು ಹರಿದು ಬಂದು ಬಿಡುತ್ತವೆ ನೀರಿನಗತ್ತೆ. ಆದರೆ ಈ ವೆನೆಜುವೆಲಾದ ಆಯಿಲ್ ಇದೆಯಲ್ಲ, ಇದಕ್ಕೆ ನಾವು ಮೇಲೆ ಎತ್ತಬೇಕಪ್ಪ ಅಂದರೆ ಆ ಒಂದು ಆಯಿಲ್ಗೆ ಬಿಸಿ ಶಾಖವನ್ನು ಕೊಡಬೇಕು ನಾವು ಕೆಳಗಡೆನೆ ಭೂಮಿಗೆನೆ. ತದನಂತರ ಅದೇನು ಮಾಡುತ್ತೆ, ಆಯಿಲು ಮೇಲಕ್ಕೆ ತರಬೇಕಂದ್ರೆ ಸಾಮಾನ್ಯವಾಗಿ ಬರೋದಿಲ್ಲ. ನಾನು ಆಗಲೇ ಹೇಳಿದ್ದೀನಿ, ಡಾಂಬರ್ ಥರ ಇರುತ್ತಂತೆ. ಸೊ ಅದಕ್ಕೂ ಕೂಡ ಹೊರದೇಶದಿಂದ ಕೆಮಿಕಲ್ ತಂದನ್ನು ತಂದು ಅದರ ಒಳಗೆ ಬಿಟ್ಟು ಆದ ನಂತರ ಅದರದೇ ಆದಂತಹ ಪ್ರೊಸೆಸರನ್ನು ಮಾಡಿ ಆಮೇಲೆ ಮೇಲಕ್ಕೆ ಎತ್ತಬೇಕು. ಇನ್ನು ಈ ಆಯಿಲ್ ತೆಗೆಯುವ ಲೆಕ್ಕಾಚಾರಕ್ಕೆ ನಾವು ಬರೋದಾದ್ರೆ ಸೌದಿ ಅರೇಬಿಯಾದಲ್ಲಿ ಒಂದು ಬ್ಯಾರೆಲ್ ನಾವು ಆಯಿಲನ್ನು ತೆಗಿಬೇಕಂದ್ರೆ ಐದರಿಂದ ಹತ್ತು ಡಾಲರ್ ಅಷ್ಟು ಖರ್ಚು ವೆಚ್ಚ ಆಗುತ್ತೆ. ಇನ್ನು ಈ ವೆನೆಜುವೆಲಾದಲ್ಲಿ ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಕ ನಲ್ವತ್ತೈದು ಡಾಲರ್ ಖರ್ಚು ವೆಚ್ಚ ಆಗತ್ತೆ ಕಣ್ರಿ. ಎಷ್ಟು ಡಿಫ್ರೆನ್ಸ್ ಇಲ್ಲಿ ನೋಡಿದಿರಲ್ವಾ? ಸೊ ಇಷ್ಟು ನಾವು ದುಡ್ಡನ್ನ ಖರ್ಚು ವೆಚ್ಚ ಮಾಡಿ ಅದನ್ನ ಮಾರಾಟ ಮಾಡೋದ್ರಿಂದ ಎಷ್ಟು ಲಾಭ ಆಗತ್ತೆ ಅಂತ ಈ ಕಂಪನಿಗಳು ಥಿಂಕ್ ಮಾಡ್ತಾ ಇದಾವೆ. ಈ ಕಂಪನಿಗಳು ಮೇಲಂತೂ ಸುಮ್ ಸುಮ್ಮನೆ ಬಂದಿರೋದಿಲ್ಲ, ಇಂತಹದ್ದೆಲ್ಲ ಅನುಭವಿಸಿ ದಾಟಿ ಬಂದಿರ್ತವೆ. ಈ ಟ್ರಂಪ್ ಹೇಳದ್ನಂತ ಡೈರೆಕ್ಟ್ ಆಗಿ ಹೋಗಿ ಹೋಗಿ ಆಯಿಲನ್ನ ತೆಗಿಲಿಕ್ಕೆ ಸಿದ್ಧವಾಗ್ತಾವ? ಖಂಡಿತವಾಗ್ಲೂ ಇಲ್ಲ. ಎಲ್ಲಿ ಪ್ರಾಫಿಟ್ ಇರುತ್ತೋ ಅಲ್ಲಿಯೇ ಹೋಗಿ ಈ ಆಯಿಲ್ ಕಂಪನಿಗಳು ಕೆಲಸ ಮಾಡೋದು. ಈ ವೆನೆಜುವೆಲಾದಲ್ಲಿನೇ ಒಂದು ಕಂಪನಿ ಇದೆ, ಪಿ ಡಿ ವಿ ಎಸ್. ಇದು ಕೆಲಸ ಮಾಡ್ತಿದೆ ಆಯಿಲವನ್ನು ತೆಗಿಲಿಕ್ಕೆ, ತೈಲವನ್ನ ತೆಗಿಲಿಕ್ಕೆ. ಅದರ ಕೈಲೇ ಆಗ್ತಾ ಇಲ್ಲ, ಯಾಕಂದ್ರೆ ಅಷ್ಟು ದುಡ್ಡು ಖರ್ಚು ವೆಚ್ಚ ಆಗತ್ತೆ. ಜೊತೆಗೆ ಈ ಮಷಿನ್ಗಳು, ಅದೇ ರೀತಿಯಾಗಿ ಪೈಕ್ಗಳು ತುಪ್ಪು ಈ ಒಂದು ತುಕ್ಕು ಹಿಡಿತವೆ ಅಂತಾರಲ್ಲ, ಜಂಗ್, ಸೊ ಈ ರೀತಿ ಎಲ್ಲ ಬಾದಾಗ್ಬಿಟ್ಟಿದ್ದಾವೆ. ಅದಕ್ಕೆ ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಮೊದಲಿನ ಹಾಗೆ ಅಂದರೆ ಹತ್ತೊಂಬತ್ತು ನೂರ ಎಂಬತ್ತರಕ್ಕಿಂತ ಮುಂಚೆ ಇರುವಂತಹ ಆಯಿಲ್ ಕಂಪನಿಗಳಾಗೆ ಸ್ಟ್ಯಾಂಡ್ ಮಾಡಬೇಕಂದ್ರೆ ಈಗ ಈ ವೆನೆಜುವೆಲಾದಲ್ಲಿ ಒಂದು ನೂರ ಎಂಬತ್ಮೂರು ಬಿಲಿಯನ್ ಡಾಲರ್ ಖರ್ಚು ವೆಚ್ಚ ಮಾಡಬೇಕಂತೆ. ಸೊ ಹಾಗಾದರೆ ಇಷ್ಟು ಖರ್ಚು ವೆಚ್ಚ ಮಾಡಿ ಫ್ಯಾಕ್ಟ್ರಿಗಳನ್ನು ಸ್ಟ್ಯಾಂಡ್ ಮಾಡಿ ಈ ಆಯಿಲನ್ನು ತೆಗಿಲಿಕ್ಕೆ ಈ ಕಂಪನಿಗಳು ಮುಂದೆ ಹೋಗಿದ್ದೆ ಆದರೆ ಲಾಭ ಆಗತ್ತೆ ಅಂತ ಕನ್ಫರ್ಮ್ ಬೇಕಲ್ವಾ? ಮತ್ತು ಮಷಿನ್ಗಳನ್ನು ಹೊರದೇಶದಿಂದ ಇವುಗಳನ್ನು ರೆಡಿ ಮಾಡಿಕೊಂಡು ಸೆಟಪ್ ಮಾಡಿ ಇದಕ್ಕೆ ಇನ್ನೂ ಹೆಚ್ಚುವರಿ ಖರ್ಚು ವೆಚ್ಚ ಆಗುತ್ತೆ. ಈ ಒಂದು ನೂರ ಎಪ್ಪ ಎಂಬತ್ಮೂರು ಬಿಲಿಯನ್ ಅಷ್ಟು ಖರ್ಚು ವೆಚ್ಚ ಮಾಡಿದ್ರೆ ಹಾಗಾದ್ರೆ ಭಾರತದ ರುಪೀಸ್ಗಳಲ್ಲಿ ನೋಡೋದಾದ್ರೆ ಹದಿನೈದು ಲಕ್ಷ ಕೋಟಿಗಿಂತ ಹೆಚ್ಚಿನ ವೆಚ್ಚ ಮಾಡಬೇಕಾಗತ್ತೆ ಅಲ್ಲಿ ಅಮೆರಿಕಾದ ಕಂಪನಿಗಳು. ಹಾಗಾದ್ರೆ ಇಷ್ಟು ಖರ್ಚು ವೆಚ್ಚ ಮಾಡಿ ಅಲ್ಲಿಂದ ತೈಲ ತೆಗೆದು ಮಾರಾಟವಾಗಲಿಲ್ಲ ಅಂದ್ರೆ ಅಥವಾ ಶುದ್ಧವಾದ ತೈಲ ಅಲ್ಲಿ ಸಿಗಲಿಲ್ಲ ಅಂದ್ರೆ ಆವಾಗ ಏನ್ ಮಾಡ್ತಾರೆ? ಆ ಕಂಪನಿಗಳು, ಫ್ಯಾಕ್ಟ್ರಿಗಳು ಮುಳುಗೋಗುವಂತಹ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ ಸ್ನೇಹಿತರ, ಈ ಕಂಪನಿಗಳು ಮತ್ತೆ ಅಲ್ಲಿ ಹೋಗಿ ರೆಡಿ ಮಾಡಿಕೊಂಡು ಎಲ್ಲವೂ ಕೂಡ ಸಿದ್ಧತೆ ಮಾಡಿಕೊಂಡು ಸ್ಟ್ಯಾಂಡ್ ಆಗಬೇಕಂದ್ರೆ ಸರಿಸುಮಾರು ಹದಿನೈದು ವರ್ಷಗಳಷ್ಟು ಟೈಮ್ ಬೇಕಾಗತ್ತೆ. ಆಯಿಲ್ ತೆಗೆದು ಶುದ್ಧತೆ ಮಾಡೋದಕ್ಕೆ ಹದಿನೈದು ವರ್ಷಕ್ಕಿಂತ ಹೆಚ್ಚು ಟೈಮ್ ಅಂದ್ರೆ ಎಷ್ಟು ವರ್ಷಗಳ ಕಾಲ ನೀವೇ ಥಿಂಕ್ ಮಾಡಬಹುದು. ಆ ಕಂಪನಿಯ ಮಾಲಕನೇ ಇರ್ತಾನೋ ಇಲ್ವೋ ಗೊತ್ತಿಲ್ಲ. ಸೊ ಈ ಪರಿಸ್ಥಿತಿಗೆ ಬರುವಂಥದ್ದು. ಹಾಗಾದ್ರೆ ಸ್ನೇಹಿತರೆ, ಆಯಿಲ್ ಇದ್ರೂ ಈ ಟ್ರಂಪ್ ಬಿಕಾರಿ ಆಗಿದ್ದಾನೆ. ಈ ವೆನೆಜುವೆಲಾದ ಅಧ್ಯಕ್ಷನನ್ನ ಎತ್ತಾಕೊಂಡು ಹೋದ್ರು ಏನು ಕಿಶಿಲಿಕ್ ಆಗಲಿಲ್ಲ ಅಂತ ಹೇಳಬಹುದು. ಹೌದು, ವೆನೆಜುವೆಲಾದ ಅಧ್ಯಕ್ಷ ಏನೋ ತಪ್ಪು ಮಾಡಿದ್ರು ಅದೇ ದೇಶದಲ್ಲಿ ಕಾನೂನು ಇರುತ್ತೆ, ಅದರದೇ ಆದಂತಹ ಕ್ರಮಗಳಿರ್ತವೆ, ಅದರದೇ ದೇಶದಾದಂತಹ ಕಾನೂನು ವ್ಯವಸ್ಥೆ ಇರುತ್ತೆ, ಅಲ್ಲೇ ಶಿಕ್ಷೆ ಆಗಬೇಕು. ಅದನ್ನು ಹೊರತುಪಡಿಸಿ ತನ್ನ ದೇಶಕ್ಕೆ ಹೋದು ತನ್ನದೇ ಆದಂತಹ ಕಾನೂನು ವ್ಯವಸ್ಥೆಯಲ್ಲಿ ಶಿಕ್ಷೆ ಕೊಡ್ತಾನಂದ್ರೆ ಇವನೇ ಯಾರು? ಇನ್ನೊಂದು ದೇಶದ ಅಧ್ಯಕ್ಷನಂದ ಈ ರೀತಿಯಾಗಿ ಎತ್ಕೊಂಡು ಬರೋದಾ? ತನಗೆ ಆಯಿಲ್ ಬೇಕಂತ ಈ ರೀತಿ ಗುಡ್ಡಾಟ ಮಾಡಿದ, ಆದ್ರೆ ಕೈಯಲ್ಲಿ ಸಿಕ್ಕ ತುತ್ತು ಬಾಯಿಗೆ ಸಿಗಲಿಲ್ಲ, ಆಯಿಲ್ ಇದ್ರು ಬಿಕಾರಿ ಆಗ್ಬಿಟ್ಟಿದ್ದಾನೆ ಈ ಟ್ರಂಪ್. ಹಾಗಾದ್ರೆ ಸ್ನೇಹಿತರ, ಈ ಮಾಹಿತಿಯ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ನೆಚ್ಚಿನ ಈ Vinod Gowda Reports ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡ್ಕೊಳ್ಳಿ.